टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮಲೆನಾಡು ಭಾಗದಲ್ಲಿ ನಿರಂತರವಾಗಿ ಮಳೆ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ಹಾವೇರಿ ಜಿಲ್ಲೆಯಲ್ಲಿರುವಂತಹ ಹಳ್ಳ ಕೊಳ್ಳಗಳು, ನದಿಗಳು ಮೈದುಂಬಿ ಹರಿತಾ ಇದ್ದಾವೆ. ನಾನು ಹಾವೇರಿ ಜಿಲ್ಲೆಯ ಸಮೀಪದಲ್ಲಿರುವಂತಹ ವರದಾ ನದಿಯಲ್ಲಿದ್ದೇನೆ. ನಿಮ್ಗೆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಹೋಗ್ತಾ ಇದ್ದೇನೆ ಯಾವ ರೀತಿ ನದಿ ಮೈದುಂಬಿ ಹರಿತಾ ಇದೆ ಅಂತಂದ್ರೆ ಆ ಎರಡು ತಾಲೂಕಿನ ಸಂಪರ್ಕ ಕೂಡ ಕಡಿತವಾಗಿರುವಂತದ್ದು ನೀವು ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ದೇನೆ. ಬೃಹದಾಕಾರದ ಒಂದು ಮರವು ಕೂಡ ತೇಲಿ ಬಂದಿರುವಂತಹ ದೃಶ್ಯಾವಳಿಗಳನ್ನ ನಿಮ್ಗೆ ತೋರಿಸ್ತಾ ಹೋಗ್ತಾ ಇದ್ದೇನೆ. ಇದೇ ರೀತಿ ಮರದ ದಿನ್ನೆಗಳು ಮನೆ ಕೊಚ್ಚಿಕೊಂಡು ಬರ್ತಾ ಇರುವಂತದ್ದು. ಈ ಏನು ಬ್ರಿಡ್ಜ್ ಕಮ್ ಬ್ಯಾರೇಜ್ ಏನಿದೆ, ಇದು ಎರಡು ತಾಲೂಕಿನ ಸಂಪರ್ಕವನ್ನ ಕಲ್ಪಿಸುವಂತಹ ಬ್ರಿಡ್ಜ್ ಕಮ್ ಬ್ಯಾರೇಜು. ಸವಣೂರು ಮತ್ತು ಹಾವೇರಿ ನಡುವಿನ ಜನರಿಗೆ ಸಂಪರ್ಕ ಕಲ್ಪಿಸುವಂತದ್ದು. ಆ ಏನು ದೇವಗೇರಿ ಇರ್ಬೋದು, ಈ ಕಡೆ ಕಳಸೂರು ಇರ್ಬೋದು, ಈ ಕಡೆ ಭಾಗದ ಜನರು ಹೋಗ್ತಾ ಇದ್ರು. ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ತೋರಿಸೋದು ಬೃಹದಾಕಾರದ ಮರ ಯಾವ ರೀತಿ ಕೊಚ್ಚಿ ಹೋಗ್ತಾ ಇದೆ ಅಂತೇಳಿ ನೀವು ನೋಡ್ತಾ ಇರ್ಬೋದು. ನೀರಿನ ಹರಿವು ಅಷ್ಟಿದೆ. ಹೀಗಾಗಿ ಜಿಲ್ಲಾಡಳಿತವು ಕೂಡ ಡಂಗುರವನ್ನ ಹೊಡೆದಿರುವಂತದ್ದು. ಯಾರು ಕೂಡ ನದಿ ನದಿಯ ತಡಕ್ಕೆ ಹೋಗಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಡಂಗುರವನ್ನ ಹೊಡೆದಿರುವಂತದ್ದು. ಹಾವೇರಿ ಜಿಲ್ಲೆಯಲ್ಲಿ ನಿರಂತರವಾಗಿ ಏನು ಮಳೆ ಸುರಿತಾ ಇದೆ, ಇದಕ್ಕೆ ಹನ್ನೆರಡು ಮನೆಗಳು ಭಾಗಶಃ ಕುಸಿದಿದೆ ಅನ್ನುವಂತ ಮಾಹಿತಿಯನ್ನ ಜಿಲ್ಲಾಧಿಕಾರಿಗಳು ಹೇಳಿರುವಂತದ್ದು. ಜೊತೆಗೆ ಜಾನುವಾರುಗಳು ಕೂಡ ಸಾವನ್ನಪ್ಪಿದ್ವೆ, ಹದಿನೈದಕ್ಕೂ ಅಧಿಕ ಜಾನುವಾರುಗಳು ಸಾವನ್ನಪ್ಪಿದಾವೆ ಅನ್ನುವಂತ ಮಾಹಿತಿಯನ್ನ ಜಿಲ್ಲಾಧಿಕಾರಿಗಳು ಹೇಳಿರುವಂತದ್ದು. ಜೊತೆಗೆ ಈ ಬ್ರಿಡ್ಜ್ ಕಮ್ ಬ್ಯಾರೇಜ್ ಏನಿದೆ, ಸವಣೂರು ಮತ್ತು ಹಾವೇರಿ ಸಂಪರ್ಕ ಕಲ್ಪಿಸುವಂತ ಈ ಕಳಸೂರ್ ಹತ್ರ ಇರುವಂತ ಬ್ರಿಡ್ಜ್ ಕಮ್ ಬ್ಯಾರೇಜ್ ಅನ್ನ ಹೈಟ್ ಮಾಡಬೇಕು ಅಂತೇಳಿ ಬಹಳ ದಿನಗಳಿಂದ ಈ ಭಾಗದ ಜನರು ಒತ್ತಾಯ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಯಾವುದೇ ರೀತಿಯಾದಂತ ಕಾರ್ಯ ಆಗಿಲ್ಲ. ಹೀಗಾಗಿ ಹುಚ್ಚಾಟ ಮೆರೆದು, ಯಾಕಂದ್ರೆ ಇದೇ ನದಿಯಲ್ಲಿ ಹುಚ್ಚಾಟ ಮೆರೆದು ಜನರು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಬರ್ತಾ ಇದ್ದಾರೆ. ಯಾಕಂದ್ರೆ ಈ ಹಾವೇರಿಯಿಂದ ದೇವಗಿರಿಗೆ ಜಿಲ್ಲಾಧಿಕಾರಿ ಕಚೇರಿಗೆ ಬರಬೇಕು ಅಥವಾ ಹಾವೇರಿ ಸಿಟಿಗೆ ಬರಬೇಕು ಅಂತಂದ್ರೆ ಇಲ್ಲಿ ಐದು ಕಿಲೋಮೀಟರ್ ಅಂತರದಲ್ಲಿ ಬರ್ತಾ ಇದ್ರು. ಆದ್ರೆ ಈ ನದಿ ತುಂಬಿದ ನಂತರ ಮೂವತ್ತೈದರಿಂದ ನಲವತ್ತು ಕಿಲೋಮೀಟರ್ ದೂರ ಓಡಾಡಬೇಕಾಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಇದರಲ್ಲಿ ಹುಚ್ಚಾಟ ಮೆರೆದು ಇದೇ ನದಿಯಲ್ಲಿ ಬರ್ತಾ ಇರುವಂತದ್ದು. ಹೀಗಾಗಿ ಜಿಲ್ಲಾಧಿಕಾರಿಗಳು ಕೂಡ ಹೇಳಿ ಮನವಿ ಮಾಡಿಕೊಂಡಿದ್ದಾರೆ, ಯಾರು ಕೂಡ ನದಿಯ ಪಾತ್ರದ ಜನರಲ್ಲಿ ಏನಿದ್ದಾರೆ ನದಿಗಳಿಗೆ ಹೋಗಬೇಡಿ ಅನ್ನುವಂಥ ಮುನ್ನೆಚ್ಚರಿಕಾ ಕ್ರಮವಾಗಿ ಡಂಗುರವನ್ನು ಹೊಡೆಸಿರುವಂತದ್ದು. ಒಟ್ಟಾರೆ ಹಾವೇರಿ ಜಿಲ್ಲೆಯಲ್ಲಿ ನಿರಂತರವಾಗಿ, ಅದರಲ್ಲೂ ಮಲೆನಾಡು ಭಾಗದಲ್ಲಿ ನಿರಂತರವಾಗಿ ಮಳೆ ಸುರಿಯುತ್ತಿರುವಂತಹ ಹಿನ್ನೆಲೆಯಲ್ಲಿ ಹಾವೇರಿ ಜಿಲ್ಲೆಯಲ್ಲಿರುವಂತಹ ನಾಲ್ಕು ನದಿಗಳು ಏನು ವರದಾ ಆಗಿರ್ಬೋದು, ತುಂಗಭದ್ರಾ ಆಗಿರ್ಬೋದು, ಕುಮದ್ವತಿ ಆಗಿರ್ಬೋದು, ಈ ಎಲ್ಲ ನದಿಗಳು ಕೂಡ ಮೈದುಂಬಿ ಹರಿತಾ ಇದ್ದಾವೆ. ಹಳ್ಳ ಕೊಳ್ಳಗಳೆಲ್ಲ ಮೈದುಂಬಿ ಹರಿತಾ ಇದ್ದಾವೆ. ರೈತರು ನದಿ ದಡಕ್ಕೆ ಹೋಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಡಂಗುರವನ್ನ ಬಾರಿಸಿರುವಂತದ್ದು. ಒಟ್ಟಾರೆ ಹಾವೇರಿ ಜಿಲ್ಲೆಯಲ್ಲಿ ನಿರಂತರವಾಗಿ ಸುರಿಯುತ್ತಿರುವಂತಹ ಮಳೆಗೆ ಜನಜೀವನ ಅಸ್ತವ್ಯಸ್ತಗೊಂಡಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಪಕ್ಕೀರ್ಗೌಡ ಜೊತೆ ಅಣ್ಣಪ್ಪ ಬಾರ್ಕಿ, ಟಿವಿ ನೈನ್, ಹಾವೇರಿ.